ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಜೀವನ್. ನಾನು 8ನೇ ತರಗತಿ ಓದುತ್ತಿದ್ದೇನೆ. ನನ್ನ ಶಾಲೆ ಶ್ರೀ ಗುರುದೇವ ಪ್ರೌಢಶಾಲೆ, ಕಮ್ಮತ್ತಹಳ್ಳಿ. ಒಂದನೇ ಅಧ್ಯಾಯ 15, ವ್ಯವಹಾರ ಅರ್ಥ ಮತ್ತು ಪ್ರಾಮುಖ್ಯತೆಗಳು. ಒಂದನೆಯದಾಗಿ ಆರ್ಥಿಕ ಉದ್ದೇಶಗಳು. ನಾವು ಸಾಮಾನ್ಯವಾಗಿ ವ್ಯವಹಾರದ ಮುಖ್ಯ ಉದ್ದೇಶಗಳು ಲಾಭ ಗಳಿಸುವುದೇ ಆಗಿದೆ ಎಂದುಕೊಂಡಿದ್ದೇವೆ. ಆದರೆ ವ್ಯವಹಾರದ ನಾಯಕತ್ವ ಹಾಗೂ ಲಾಭಗಳಾಗಿದ್ದು, ವ್ಯವಹಾರವು ಸಮರ್ಪಕವಾಗಿ ನಡೆಯಲು ಸಾಕಾಗುವ ವೆಚ್ಚವನ್ನು ಭರಿಸಿ ವ್ಯವಹಾರಸ್ಥನು ಸುಖಮಯ ಜೀವನವನ್ನು ನಡೆಸುತ್ತಾನೆ. ಎರಡನೆಯದಾಗಿ ವ್ಯವಹಾರವು ಪ್ರಗತಿಗೆ ಬೇಕಾದ ವಸ್ತುಗಳನ್ನು ಉತ್ಪಾದಿಸಿ ಅನೇಕ ಜನರಿಗೆ ಸಂಬಳ ಅಥವಾ ಮಜೂರುಗಳ ಮೂಲಕ ಸಹಾಯ ಮಾಡುತ್ತದೆ. ಮೂರನೆಯದಾಗಿ ಚಿಲ್ಲರೆ ವ್ಯಾಪಾರ, ಆಂತರಿಕ ವ್ಯಾಪಾರಿ. ಆಂತರಿಕ ವ್ಯಾಪಾರಿ ಒಂದು ದೇಶದೊಳಗೆ ನಡೆಯುವ ವ್ಯವಹಾರವನ್ನು ಆಂತರಿಕ ವ್ಯಾಪಾರಿ ಎನ್ನುವರು. ನಾಲ್ಕನೆಯದಾಗಿ ಚಿಲ್ಲರೆ ವ್ಯಾಪಾರಿ. ಚಿಲ್ಲರೆ ವ್ಯಾಪಾರಿ ಗ್ರಾಹಕರು ನೆಲೆಸಿರುವ ಜಾಗಗಳಲ್ಲಿ ತಮ್ಮ ವ್ಯಾಪಾರವನ್ನು ನಡೆಸುತ್ತಾರೆ. ಅದನ್ನೇ ಚಿಲ್ಲರೆ ವ್ಯಾಪಾರಿ ಎನ್ನುವರು. ಐದನೆಯ ಚಿಲ್ಲರೆ ವ್ಯಾಪಾರಿಗಳಲ್ಲಿ ಮೂರು ವ್ಯಾಪಾರಿಗಳು. ಒಂದನೆಯದಾಗಿ ರಸ್ತೆ ಬದಿ ವ್ಯಾಪಾರಿ, ಎರಡನೆಯದಾಗಿ ವ್ಯಾಪಾರಿ, ಮೂರನೆಯದಾಗಿ ತಲೆಹೊರೆ ವ್ಯಾಪಾರಿ.
ಒಂದನೆಯದಾಗಿ ರಸ್ತೆ ಬದಿ ವ್ಯಾಪಾರಿ. ಒಂದನೆಯದಾಗಿ ರಸ್ತೆ ಬದಿ ವ್ಯಾಪಾರಿ. ಗ್ರಾಹಕರ ನೆಲೆಸಿರುವ ಜಾಗಗಳಲ್ಲಿ ವ್ಯಾಪಾರ ಮಾಡುವುದನ್ನೇ ರಸ್ತೆ ಬದಿ ವ್ಯಾಪಾರಿ ಎನ್ನುವರು. ಎರಡನೇದಾಗಿ ತಳ್ಳುಗಾಡಿ ವ್ಯಾಪಾರಿ. ತಳ್ಳುಗಾಡಿಯಲ್ಲಿ ಬಹಳ ಸರಕುಗಳನ್ನು ಹೆಚ್ಚಾಗಿ ಕೊಂಡುಕೊಂಡು ಮಾರುವುದನ್ನೇ ತಳ್ಳುಗಾಡಿ ವ್ಯಾಪಾರಿ ಎನ್ನುವರು. ಮೂರನೇದಾಗಿ ತಲೆಹೊರೆ ವ್ಯಾಪಾರಿ. ತಲೆ ಮೇಲೆ ಹೊತ್ತುಕೊಂಡು ಬೀದಿ ಬೀದಿ ಅಲೆದು ವ್ಯಾಪಾರ ಮಾಡುವುದನ್ನು ತಲೆಹೊರೆ ವ್ಯಾಪಾರಿ ಎನ್ನುವರು. ಸಗಟು ವ್ಯಾಪಾರಿ. ಐದನೆಯದಾಗಿ ಸಗಟು ವ್ಯಾಪಾರಿ. ಈ ವ್ಯಾಪಾರಿಗಳು ಸರಕುಗಳನ್ನು ಹೆಚ್ಚಾಗಿ ಕೊಂಡುಕೊಂಡು ಚಿಲ್ಲರೆ ವ್ಯಾಪಾರಿಗಳಿಗೆ ಸಣ್ಣ ಪ್ರಮಾಣದಲ್ಲಿ ಮಾರುವುದನ್ನೇ ಸಗಟು ವ್ಯಾಪಾರಿಗಳು ಎನ್ನುವರು.
ಕ್ವಶನ್ಸ್.
ಒಂದೆರಡು ಕ್ವಶನ್ ಕೇಳ್ತೀನಿ, ಕ್ವಶನ್ ಹೇಳ್ರಿ, ಆನ್ಸರ್ ಹೇಳ್ರಿ. ಆರ್ಥಿಕ ಉದ್ದೇಶ ಎಂದರೇನು?
ನಾವು ಸಾಮಾನ್ಯವಾಗಿ ವ್ಯವಹಾರದ ಮುಖ್ಯ ಉದ್ದೇಶ ಲಾಭ ಗಳಿಸುವುದೇ ಆಗಿದೆ ಎಂದುಕೊಂಡಿದ್ದೇವೆ.
Very good. ಸಾಮಾಜಿಕ ಉದ್ದೇಶ ಎಂದರೇನು? ಒಂದು ಪಾಯಿಂಟ್ ಹೇಳಿ.
ವ್ಯವಹಾರದ ದೇಶದ ಪ್ರಗತಿಗೆ ಬೇಕಾದ ವಸ್ತುಗಳನ್ನು ಉತ್ಪಾದಿಸುವ ಮತ್ತು ಒದಗಿಸುತ್ತದೆ.
Right answer. ಆಂತರಿಕ ವ್ಯಾಪಾರಿ ಎಂದರೇನು?
ವ್ಯಾಪಾರ.
ಆಂತರಿಕ ವ್ಯಾಪಾರ ಎಂದರೇನು?
ನೀವೇ ಹೇಳ್ಬೋದು, ನೀವೇ ಹೇಳ್ಬೋದು. ಹಾಂ.
ಒಂದು ದೇಶದ ಎಲ್ಲೆಗಳ ಒಳಗಡೆ ನಡೆಯುವ ವ್ಯಾಪಾರವನ್ನು ಆಂತರಿಕ ವ್ಯಾಪಾರಗಳು ಎನ್ನುವರು.
ಆಂತರಿಕ ವ್ಯಾಪಾರ ಎಂದರೆ ದೇಶದೊಳಗೆ ನಡೆಯುವ ವ್ಯಾಪಾರ, ನಮ್ಮ ಒಂದು ದೇಶದ ಒಳಗೆ ನಡೆಯುವ ವ್ಯಾಪಾರವನ್ನು ಆಂತರಿಕ ವ್ಯಾಪಾರ ಎನ್ನುವರು. ಚಿಲ್ಲರೆ ವ್ಯಾಪಾರಿಗಳು ಎಂದರೇನು?
ಇವರು ಸಾಮಾನ್ಯವಾಗಿ ಗ್ರಾಹಕರು ನೆಲೆಸಿರುವ ಜಾಗಗಳಲ್ಲಿ ತಮ್ಮ ವ್ಯಾಪಾರ ನಡೆಸುತ್ತಾರೆ.
Right answer. ರಸ್ತೆ ಬದಿ ವ್ಯಾಪಾರಿ ಎಂದರೇನು?
ಇವರು ಹೆಚ್ಚು ಜನಜಂಗುಳಿ ಇರುವ ಬೀದಿಗಳಲ್ಲಿ.
ಮೂಲೆ ಅಥವಾ ರಸ್ತೆ ಬದಿಗಳಲ್ಲಿ ತಮ್ಮ ಸರಕುಗಳನ್ನು ಹರಡಿಕೊಂಡು ವ್ಯಾಪಾರ ಮಾಡ್ತಾರೆ.
Right answer. ತಳ್ಳುಗಾಡಿ ವ್ಯಾಪಾರಿ ಎಂದರೇನು?
ಇವರು ಅನೇಕ ಸರಕುಗಳನ್ನು ತಳ್ಳುವ ಗಾಡಿಗಳಲ್ಲಿ ತುಂಬಿ ಬೀದಿ ಬೀದಿಗಳಲ್ಲಿ ಸುತ್ತಿ ಮನೆ ಬಾಗಿಲುಗಳಿಗೆ ಬಂದು ಸರಕುಗಳನ್ನು ಮಾರುತ್ತಾರೆ.
Right answer. ಮೂರನೇದಾಗಿ, ತಲೆಹೊರೆ ವ್ಯಾಪಾರಿ ಎಂದರೇನು?
ಗ್ರಾಹಕರು ಇರುವ ಕಡೆ ತಲೆಯ ಮೇಲೆ ಹೊತ್ತುಕೊಂಡು ಮಾರುವ ವ್ಯಾಪಾರವನ್ನು ತಲೆಹೊರೆ ವ್ಯಾಪಾರಿ ಎನ್ನುವರು.
Right answer. ಸಗಟು ವ್ಯಾಪಾರಿ ಎಂದರೇನು?
ಈ ವ್ಯಾಪಾರದಲ್ಲಿ ವ್ಯಾಪಾರಿಗಳು ಸರಕುಗಳನ್ನು ಹೆಚ್ಚು ಪ್ರಮಾಣದಲ್ಲಿ ಉತ್ಪಾದಕರಿಂದ ಕೊಂಡು ಸಣ್ಣ ಪ್ರಮಾಣದಲ್ಲಿ ಚಿಲ್ಲರೆ ವ್ಯಾಪಾರಿಗಳಿಗೆ ಮಾರುತ್ತಾರೆ.
Right answer, very good.
ವಿದೇಶಿ ವ್ಯಾಪಾರ. ವಿದೇಶಿ ವ್ಯಾಪಾರ. ವಿದೇಶಿ ವ್ಯಾಪಾರ ಎಂದರೆ ಎರಡು ದೇಶಗಳ ನಡುವೆ ನಡೆಯುವ ವ್ಯಾಪಾರವನ್ನು ವಿದೇಶಿ ವ್ಯಾಪಾರ ಎನ್ನುತ್ತೇವೆ. ವಿದೇಶಿ ವ್ಯಾಪಾರಗಳಲ್ಲಿ ಮೂರು ವಿಧ: ಒಂದು ಆಮದು, ಒಂದು ರಫ್ತು, ಒಂದು ಪುನಃ ರಫ್ತು. ಆಮದು ಎಂದರೆ ಬೇರೆ ದೇಶದಿಂದ ಸರಕು ಮತ್ತು ಸೇವೆಗಳನ್ನು ಕೊಂಡುಕೊಂಡು ಅದನ್ನು ಆಮದು ಎನ್ನುತ್ತೇವೆ. ಎರಡನೆಯದಾಗಿ ರಫ್ತು. ರಫ್ತು ಎಂದರೆ ನಮ್ಮ ದೇಶದಿಂದ ಸರಕು ಮತ್ತು ಸೇವೆಗಳನ್ನು ಮಾರಿದರೆ ಅದನ್ನು ರಫ್ತು ಎನ್ನುತ್ತೇವೆ. ಮೂರನೇದಾಗಿ ಪುನಃ ರಫ್ತು. ಕೆಲವು ದೇಶಗಳ ಬೇರೆ ದೇಶಗಳಿಂದ ಸರಕು ಮತ್ತು ಸೇವೆಗಳನ್ನು ಮಾರಿದರೆ, ಇನ್ನೊಂದು ದೇಶಕ್ಕೆ ಮಾರಿದರೆ ಅದನ್ನು ಪುನಃ ರಫ್ತು ಎನ್ನುತ್ತೇವೆ. ವಿದೇಶಿ ವ್ಯಾಪಾರದ ಅವಶ್ಯಕತೆ. ವಿದೇಶಿ ವ್ಯಾಪಾರದ ಅವಶ್ಯಕತೆ ಎಂದರೆ ನಮ್ಮ ದೇಶದಲ್ಲಿ ಸರಕು ಮತ್ತು ಸೇವೆಗಳು ಇಲ್ಲದಿದ್ದರೆ ಅದನ್ನು ಇನ್ನೊಂದು ದೇಶಕ್ಕೆ ಸರಕು ಮತ್ತು ಸೇವೆಗಳನ್ನು ಕೊಂಡರೆ ಅದನ್ನು ಅವಶ್ಯಕತೆ ಎನ್ನುತ್ತಾರೆ. ವಿದೇಶಿ ವ್ಯಾಪಾರದ ಅವಶ್ಯಕತೆ. ಈಗ ಒಂದೆರಡು ಪ್ರಶ್ನೆಗಳನ್ನು ಕೇಳುತ್ತೇನೆ. ವಿದೇಶಿ ವ್ಯಾಪಾರ ಎಂದರೇನು?
ಎರಡು ದೇಶಗಳ ನಡುವೆ ನಡೆಯುವ ವಿದೇಶಿ ವ್ಯಾಪಾರ ಎನ್ನುವರು.
Right answer. ವಿದೇಶಿ ವ್ಯಾಪಾರಗಳಲ್ಲಿ ಎಷ್ಟು ವಿಧ?
ಮೂರು ವಿಧ.
ಅವು ಯಾವ್ಯಾವು?
ಒಂದು ದೇಶವನ್ನು ತನ್ನ ಬಳಕೆಗೆ
ಅಲ್ಲ, ಅವು ಯಾವ್ಯಾವು?
ಆಮದು, ರಫ್ತು, ಪುನರಫ್ತು.
Right answer. ಈಗ ಮೂರನೇ ಪ್ರಶ್ನೆ, ಆಮದು ಎಂದರೇನು?
ಒಂದು ದೇಶವು ತನ್ನ ಬಳಕೆಗಾಗಿ ಬೇರೆ ದೇಶಗಳಿಂದ ಸರಕುಗಳನ್ನು ಕೊಂಡರೆ ಅದನ್ನು ಆಮದು ಎನ್ನುವರು.
Right answer. ರಫ್ತು ಎಂದರೇನು?
ಒಂದು ದೇಶವು ಬೇರೆ ದೇಶಗಳಿಗೆ ಆ ದೇಶಗಳ ಬಳಕೆಗಾಗಿ ವಸ್ತುಗಳನ್ನು ಮಾರಿದರೆ ಅದನ್ನು ರಫ್ತು ಎನ್ನುವರು.
Right answer. ಪುನರ್ರಫ್ತು ಎಂದರೇನು?
ಕೆಲವು ದೇಶಗಳು ಬೇರೆ ದೇಶಗಳಿಂದ ವಸ್ತುಗಳನ್ನು ಕೊಂಡು ಅವನ್ನು ಮತ್ತೊಂದು ದೇಶಕ್ಕೆ ಮಾರುತ್ತಾರೆ. ಅದನ್ನು ಪುನರ್ ರಫ್ತು ಎನ್ನುತ್ತೇವೆ.
Right answer. ವಿದೇಶಿ ವ್ಯಾಪಾರದ ಒಂದೆರಡು ಅವಶ್ಯಕತೆ ಹೇಳಿರಿ. ಅವಶ್ಯಕತೆ.
ಹೇಳಿ ಯಾರಾದ್ರು. ಇಂಚಾರ ನೀನೇ ಹೇಳು.
ವಿದೇಶಿ ವ್ಯಾಪಾರವು ದೇಶಗಳ ಪರಸ್ಪರ ಸೌಹಾರ್ದತೆ ಸಂಬಂಧ ಸಹಾಯ ಮಾಡುತ್ತದೆ.
Right answer. ಮುಂದಿನ ಅಂಶವನ್ನು 8ನೇ ತರಗತಿ ಇಂಚವರು ಪ್ರಾರಂಭ ಮಾಡುತ್ತಾರೆ.
ಕೈಗಾರಿಕಾ ಉದ್ಯಮಗಳು. ಕೈಗಾರಿಕಾ ಉದ್ಯಮಗಳು ಎಂದರೆ ಕೈಗಾರಿಕೆಯು ಒಂದು ಆರ್ಥಿಕ ಚಟುವಟಿಕೆಯಾಗಿದೆ. ಕೈಗಾರಿಕಾ ವಸ್ತುಗಳ ಉತ್ಪಾದನೆ, ಖನಿಜಗಳನ್ನು ತೆಗೆಯುವುದು ಮತ್ತು ಕೆಲವು ಸೇವೆಗಳನ್ನು ಒದಗಿಸುವ ಚಟುವಟಿಕೆಗಳನ್ನು ಹೊಂದಿದೆ. ಕೈಗಾರಿಕೆಗಳಲ್ಲಿ ಎರಡು ವಿಧ. ಒಂದನೆಯ ವಿಧ ಪ್ರಾಥಮಿಕ ಉದ್ಯಮಗಳು ಮತ್ತು ದ್ವಿತೀಯ ಉದ್ಯಮಗಳೆಂದು ಎರಡು ಭಾಗಗಳಾಗಿ ವಿಂಗಡಿಸುತ್ತಾರೆ. ಕೈಗಾರಿಕೆಗಳಲ್ಲಿ ಎರಡು ವಿಧ. ಒಂದು ಪ್ರಾಥಮಿಕ ಉದ್ಯಮ, ಎರಡನೇ ಉದ್ಯಮ ದ್ವಿತೀಯ ಉದ್ಯಮ. ಒಂದನೇ ಉದ್ಯಮ ಪ್ರಾಥಮಿಕ ಉದ್ಯಮ. ಈ ಉದ್ಯಮಗಳು ನಿಸರ್ಗದ ನೆರವಿನಿಂದ ವಸ್ತುಗಳನ್ನು ಉತ್ಪಾದಿಸುತ್ತೇವೆ. ಉದಾಹರಣೆ ಕೃಷಿ, ಮೀನುಗಾರಿಕೆ, ಹೈನುಗಾರಿಕೆ ಮುಂತಾದವು. ಉದಾಹರಣೆ ಕೃಷಿ, ಹೈನುಗಾರಿಕೆ ಇತ್ಯಾದಿ. ಪ್ರಾಥಮಿಕ ಉದ್ಯಮಗಳಲ್ಲಿ ಎರಡು ವಿಧ. ಅವುಗಳೆಂದರೆ ತಳಿ ವೈಜ್ಞಾನಿಕ ಉದ್ಯಮಗಳು, ಗಣಿ ಉದ್ಯಮಗಳು. ಗಣಿ ಉದ್ಯಮಗಳು. ಹಾಗಾದರೆ ತಳಿಯ ವೈಜ್ಞಾನಿಕ ಉದ್ಯಮಗಳು ಎಂದರೇನು? ಈ ಉದ್ಯಮ ಕೆಲವು ವಿಧದ ಧಾನ್ಯಗಳು, ಸಸ್ಯಗಳು ಹಾಗೂ ಪ್ರಾಣಿಗಳ ಪುನರ್ ಉತ್ಪಾದನೆಯಲ್ಲಿ ತೊಡಗಿರುತ್ತವೆ. ಇವುಗಳ ಮಾರಾಟದಿಂದ ಲಾಭ ಗಳಿಸುವ ಮೂಲಕ ಸಂಪತ್ತನ್ನು ವೃದ್ಧಿಗೊಳಿಸುತ್ತದೆ. ಉದಾಹರಣೆ ತೋಟಗಾರಿಕೆ, ಹೈನುಗಾರಿಕೆ, ಕೋಳಿ ಸಾಕಣೆ. ತಳಿ ವೈಜ್ಞಾನಿಕಕ್ಕೆ ಉದಾಹರಣೆ. ಕೋಳಿ ಸಾಕಣೆ. ಹಾಗಾದರೆ ಗಣಿ ಉದ್ಯಮಗಳು ಎಂದರೇನು? ಈ ಉದ್ಯಮವು ಭೂಮಿಯ ಮೇಲ್ಮೈ ತಳದಿಂದ ವಿವಿಧ ರೂಪದ ಕಚ್ಚಾ ವಸ್ತುಗಳನ್ನು ಹೊರತೆಗೆಯುವುದರಲ್ಲಿ ನಿರಂತರವಾಗಿರುತ್ತದೆ. ಇದನ್ನು ಮುಗಿದು ಹೋಗುವ ಉದ್ಯಮವೆಂದು ಕರೆಯುತ್ತಾರೆ. ಉದಾಹರಣೆ ವಿವಿಧ ಅದಿರುಗಳನ್ನು ಹೊರತೆಗೆಯುವುದು, ತೈಲ ಬಾವಿಗಳು ಮುಂತಾದವು. ಗಣಿ ಉದ್ಯಮಕ್ಕೆ ಉದಾಹರಣೆ ತೈಲ ಬಾವಿ. ಎರಡನೇ ಉದ್ಯಮ ದ್ವಿತೀಯ ಉದ್ಯಮಗಳು. ಈ ಉದ್ಯಮಗಳು ಶ್ರಮ ಪ್ರಧಾನವಾಗಿದ್ದು ಮಾನವನ ಪಾತ್ರ ಮುಖ್ಯವಾಗಿರುತ್ತದೆ. ಎಂದರೆ ಈ ಉದ್ಯಮಗಳು ಶ್ರಮ ಪಡಬೇಕು ಮತ್ತು ಮಾನವನ ಪಾತ್ರ ಇದರಲ್ಲಿ ಬಹಳ ಮುಖ್ಯವಾಗಿರುತ್ತದೆ. ಈ ಉದ್ಯಮಗಳು ಉತ್ಪಾದನಾ ಉದ್ಯಮಗಳು ಮತ್ತು ನಿರ್ಮಾಣ ಉದ್ಯಮಗಳು ಎಂದು ವಿಭಾಗಿಸಿದ್ದಾರೆ. ದ್ವಿತೀಯ ಉದ್ಯಮಗಳಲ್ಲಿ ಎರಡು ವಿಧ.
ಉತ್ಪಾದನಾ ಉದ್ಯಮ ಮತ್ತು ನಿರ್ಮಾಣ ಉದ್ಯಮ. ನಿರ್ಮಾಣ ಉದ್ಯಮ. ಮೊದಲನೇ ಉದ್ಯಮ ಉತ್ಪಾದನಾ ಉದ್ಯಮ. ಈ ಉದ್ಯಮಗಳು ಕಚ್ಚಾ ಪದಾರ್ಥಗಳಿಂದ ಅಥವಾ ತಯಾರಿಸಿದ ವಸ್ತುಗಳನ್ನು ಅಂತಿಮ ಉತ್ಪಾದನಕ್ಕೆ ಪರಿವರ್ತಿಸುತ್ತವೆ. ಅಂದರೆ ಕಚ್ಚಾ ಪದಾರ್ಥಗಳಿಂದ ಸಿದ್ಧ ವಸ್ತುಗಳನ್ನಾಗಿ ಪರಿವರ್ತಿಸುವುದು. ಈ ಉದ್ಯಮಗಳು ಹೆಚ್ಚಾಗಿ ಮಾನವ ಶ್ರಮವನ್ನು ಬಳಸಿಕೊಳ್ಳುತ್ತವೆ ಹಾಗೂ ಗ್ರಾಹಕರ ಬಹುಪಾಲು ಅಗತ್ಯಗಳನ್ನು ಪೂರೈಸುತ್ತವೆ. ಉದಾಹರಣೆ, ಕಬ್ಬಿಣದ ಅದಿರನ್ನು ಉಕ್ಕಾಗಿ ಪರಿವರ್ತಿಸುವುದು, ಕಬ್ಬನ್ನು ಸಕ್ಕರೆಯಾಗಿ ಮಾಡುವುದು. ಉದಾಹರಣೆ, ಕಬ್ಬಿನಿಂದ ಸಕ್ಕರೆ ಮಾಡುವುದು. ಎರಡನೇ ಉದ್ಯಮ ನಿರ್ಮಾಣ ಉದ್ಯಮ. ಈ ಉದ್ಯಮಗಳು ರಸ್ತೆ, ಕಾಲುವೆ, ಸೇತುವೆ ಮುಂತಾದ ಮೂಲ ಸೌಕರ್ಯಗಳನ್ನು ನಿರ್ಮಿಸಲು ಶ್ರಮಿಸುತ್ತವೆ. ಇದರಿಂದ ಪ್ರಧಾನ ಆರ್ಥಿಕ ಚಟುವಟಿಕೆಗಳಾದ ಸಾರಿಗೆ, ಸಂಪರ್ಕ ಇತ್ಯಾದಿ ತೀವ್ರಗತಿಯಲ್ಲಿ ಬೆಳವಣಿಗೆಯಾಗುತ್ತವೆ. ನೆಕ್ಸ್ಟು ಗೃಹ ಕೈಗಾರಿಕೆ ಮತ್ತು ಸಣ್ಣ ಪ್ರಮಾಣದ ಕೈಗಾರಿಕೆ. ಎರಡನೆಯದು ಗೃಹ ಕೈಗಾರಿಕೆ. ಗೃಹ ಕೈಗಾರಿಕೆ ಎಂದರೆ ಮನೆಯಲ್ಲೇ ಸಿದ್ಧವಾದ ವಸ್ತುಗಳನ್ನು ಮಾರಾಟ ಮಾಡುವುದು. ಗೃಹ ಕೈಗಾರಿಕೆಗಳನ್ನು ಇನ್ನೊಂದು ಹೆಸರಿನಿಂದ ಕರೆಯುತ್ತಾರೆ, ಅದೇ ಎಂದರೆ ಗುಡಿ ಕೈಗಾರಿಕೆಗಳು. ಗುಡಿ ಕೈಗಾರಿಕೆ ಹೆಸರನ್ನು ಕೇಳಿದ್ದೀರಾ ಅಲ್ವಾ?
ಹೌದು.
ಇವುಗಳನ್ನು ಕುಶಲಕರ್ಮಿಗಳು ತಮ್ಮ ಮನೆಗಳಲ್ಲೇ ನಡೆಸುತ್ತಾರೆ. ಇವರಿಗೆ ತಮ್ಮ ಕುಟುಂಬದ ಇತರ ಸದಸ್ಯರು ಮತ್ತು ಕೆಲಸ ಕಲಿಯುವವರು ಸಹಾಯ ಮಾಡುತ್ತಾರೆ. ಇವು ಪ್ರಧಾನವಾಗಿ ಹಳ್ಳಿಯ ಕೇಂದ್ರೀಕೃತವಾಗಿರುತ್ತವೆ.
ಅಂದರೆ ಹಳ್ಳಿಗಳಲ್ಲಿ ಕಸ್ಮರ್ಕಿ ಮತ್ತು ಬುಟ್ಟಿಯನ್ನು ಹೆಣೆಯುವುದು. ಕೈಗಾರಿಕೆಗಳು ಸಾಮಾನ್ಯವಾಗಿ ಸ್ಥಳೀಯ ಮಾರುಕಟ್ಟೆಗೆ ವಸ್ತುಗಳನ್ನು ಉತ್ಪಾದಿಸುತ್ತವೆ. ಈ ಕೈಗಾರಿಕೆಗಳಲ್ಲಿ ಉತ್ಪಾದನೆಯಾಗುವ ಕೆಲವು ವಸ್ತುಗಳೆಂದರೆ ಬಿದಿರಿನ ಬುಟ್ಟಿಗಳು, ಮರಮುಟ್ಟುಗಳು, ಚಾಪೆಗಳು, ಕಲ್ಲಿನ ಕೆತ್ತನೆಗಳು, ಕಮ್ಮಾರಿಕೆ, ಮಡಿಕೆಗಳು. ಉದಾಹರಣೆ ಬಿದಿರಿನ ಬುಟ್ಟಿ, ಕಮ್ಮಾರಿಕೆ ಇತ್ಯಾದಿ. ಎರಡನೆಯ ಕೈಗಾರಿಕೆ ಸಣ್ಣ ಪ್ರಮಾಣದ ಕೈಗಾರಿಕೆ. ಸಣ್ಣ ಪ್ರಮಾಣದ ಕೈಗಾರಿಕೆ. ಈ ಹೆಸರಿನಲ್ಲೇ ಗೊತ್ತಾಗುತ್ತೆ, ಸಣ್ಣ ಪ್ರಮಾಣದ ಕೈಗಾರಿಕೆ ಅಂದರೆ ಚಿಕ್ಕದಾಗಿ ಒಂದು ನಿರ್ದಿಷ್ಟ ಕಟ್ಟಡಗಳಲ್ಲಿ ಸ್ಥಾಪಿತವಾಗಿರುತ್ತವೆ. ಕೂಲಿ ಕಾರ್ಮಿಕರನ್ನು ನೇಮಿಸಿಕೊಳ್ಳುತ್ತಾರೆ. ಕಚ್ಚಾ ವಸ್ತುಗಳನ್ನು ಸಂಗ್ರಹಿಸಿ ಸಣ್ಣ ಪ್ರಮಾಣದಲ್ಲಿ ವಸ್ತುಗಳನ್ನು ಉತ್ಪಾದಿಸುತ್ತವೆ. ಸಣ್ಣ ಯಂತ್ರಗಳನ್ನು ಮತ್ತು ವಿದ್ಯುತ್ ಶಕ್ತಿಯನ್ನು ಬಳಸುತ್ತವೆ, ಅಂದರೆ ವಿದ್ಯುನ್ಮಾನಗಳಲ್ಲಿ ಉತ್ಪಾದಿಸುತ್ತವೆ. ಇಲ್ಲಿ ಉತ್ಪಾದನೆಯಾಗುವ ವಸ್ತುಗಳು ಸ್ಥಳೀಯ ಮಾರುಕಟ್ಟೆಗೆ ಅಲ್ಲದೆ ವಿದೇಶಗಳಿಗೂ ಮಾರುಕಟ್ಟೆಗಳಿಗೂ ಸರಬರಾಜು ಆಗುತ್ತವೆ. ಇಲ್ಲಿ ಉತ್ಪಾದನೆಯಾಗುವ ಕೆಲವು ವಸ್ತುಗಳು ಉದಾಹರಣೆಗಳೆಂದರೆ ರಾಸಾಯನಿಕ ವಸ್ತುಗಳು, ಇಂಜಿನಿಯರಿಂಗ್ ವಸ್ತುಗಳು, ಪಾದರಕ್ಷೆಗಳು, ಬೈಸಿಕಲ್ಗಳು, ರೇಡಿಯೋ, ಹೊಲಿಗೆ ಯಂತ್ರ ಮುಂತಾದವು. ಉದಾಹರಣೆ ಹೊಲಿಗೆ ಯಂತ್ರ, ಪಾದರಕ್ಷೆಗಳು, ಬೈಸಿಕಲ್ಗಳು. ಹಾಗಾದರೆ ಬೈಸಿಕಲ್ ಎಂದರೇನು?
ಸೈಕಲ್.
ಸೈಕಲ್.
ಇತ್ಯಾದಿಗಳು. ಈಗ ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳುತ್ತೇನೆ, ಅದಕ್ಕೆ ಆನ್ಸರ್ ಮಾಡಿ.
ಎಲ್ಲರಿಗೂ ಪ್ರಶ್ನೆಗೆ ಉತ್ತರ ಮಾಡಕ್ ರೆಡಿ ಇದ್ದೀರಾ? ಕೈಗಾರಿಕೆಗಳಲ್ಲಿ ಎಷ್ಟು ವಿಧ? Raise your hand.
ಕೈಗಾರಿಕೆಗಳಲ್ಲಿ ಎರಡು ವಿಧ.
ಕೈಗಾರಿಕೆಗಳಲ್ಲಿ ಎಷ್ಟು ವಿಧ, ಅವು ಯಾವುವು? Raise your Chaitra, stand up.
ಎರಡು ವಿಧ.
ಅವು ಯಾವುವು?
ಪ್ರಾಥಮಿಕ ಉದ್ಯಮಗಳು, ದ್ವಿತೀಯ ಉದ್ಯಮಗಳು.
Very good. ಪ್ರಾಥಮಿಕ ಉದ್ಯಮಗಳಲ್ಲಿ ಎಷ್ಟು ವಿಧ, ಅವು ಯಾವುವು? Raise your hand.
ಪ್ರಾಥಮಿಕ ಉದ್ಯಮ.
Veda, stand up.
ಪ್ರಾಥಮಿಕ ಉದ್ಯಮಗಳಲ್ಲಿ ಎರಡು ವಿಧ: ಸ್ಥಳೀಯ ವೈಜ್ಞಾನಿಕ ಉದ್ಯಮಗಳು, ಗಣಿ ಉದ್ಯಮಗಳು.
ಪ್ರಾಥಮಿಕ ಉದ್ಯಮ ಎಂದರೇನು?
ಪ್ರಾಥಮಿಕ ಉದ್ಯಮ ಎಂದರೆ ಈ ಉದ್ಯಮಗಳಲ್ಲಿ ನೈಸರ್ಗಿಕವಾಗಿ ನೆರವಿನಿಂದ ವಸ್ತುಗಳನ್ನು ಉತ್ಪಾದಿಸುತ್ತಾರೆ.
Yes, very good. ದ್ವಿತೀಯ ಉದ್ಯಮಗಳು ಎಂದರೇನು? Raise your hand.
ನಾನು ಹೇಳ್ತಾನೆ. ಈ ಉದ್ಯಮಗಳು
Prajna, stand up.
ಈ ಉದ್ಯಮಗಳು ಶ್ರಮ ಪ್ರಧಾನವಾಗಿದ್ದು ಮಾನವನ ಪಾತ್ರ ಮುಖ್ಯವಾಗಿರುತ್ತದೆ.
ನೋಡಿ, ಈಗ ಮಾನವನ ಪಾತ್ರ ಮುಖ್ಯವಾಗಿರ್ತದೆ. ಈ ದ್ವಿತೀಯ ಉದ್ಯಮಗಳಲ್ಲಿ ಮಾನವನ ಪಾತ್ರ ಮುಖ್ಯವಾಗಿರ್ತದೆ. ದ್ವಿತೀಯ ಉದ್ಯಮಗಳಲ್ಲಿ ಎಷ್ಟು ವಿಧ, ಅವು ಯಾವುವು? Raise your hand. Lohit, stand up.
ಉತ್ಪಾದನಾ ಉದ್ಯಮಗಳು, ನಿರ್ಮಾಣ ಉದ್ಯಮ.
ಎಷ್ಟು ವಿಧ?
ಎರಡು.
ಅವು ಯಾವುವು?
ಉತ್ಪಾದನೆ ಉದ್ಯಮಗಳು, ನಿರ್ಮಾಣ ಉದ್ಯಮಗಳು.
Very good. ಸ್ಥಳೀಯ ವೈಜ್ಞಾನಿಕ ಉದ್ಯಮಗಳಿಗೆ ಎರಡು ಉದಾಹರಣೆಗಳನ್ನು ಕೊಡಿ. Raise your hand.
ಇವು ಉದ್ಯಮಗಳು ಕೆಲವು ವಿವಿಧ ಧಾನ್ಯಗಳು, ಸಸ್ಯಗಳು ಹಾಗೂ ಪ್ರಾಣಿ ಪುನರುತ್ಪಾದನೆಯಲ್ಲಿ ತೊಡಗಿರುತ್ತವೆ.
ತಳಿ ವೈಜ್ಞಾನಿಕ ಉದ್ಯಮಗಳಲ್ಲಿ ಉದಾಹರಣೆಗಳನ್ನು ಕೊಡಿ. Prajna, stand up.
ತೋಟಗಾರಿಕೆ,
ತೋಟಗಾರಿಕೆ, ಹೈನುಗಾರಿಕೆ.
ಹೈನುಗಾರಿಕೆ, ಕೋಳಿ ಸಾಕಾಣಿಕೆ.
ತಳಿ ವೈಜ್ಞಾನಿಕ ಉದ್ಯಮಗಳಲ್ಲಿ ಉದಾಹರಣೆ ತೋಟಗಾರಿಕೆ, ಹೈನುಗಾರಿಕೆ, ಕೋಳಿ ಸಾಕಾಣಿಕೆ.
ಹೈನುಗಾರಿಕೆ.
ಗಣಿ ಉದ್ಯಮಗಳು ಎಂದರೇನು? Raise your hand. Jeevan.
ಈ ಉದ್ಯಮ ನಾನು ಹೇಳ್ತಾನೆ.
Prajna, stand up.
ಈ ಉದ್ಯಮವು ಭೂಮಿಯ ಮೇಲ್ಮೈ ತಳದಿಂದ ವಿವಿಧ ರೂಪದ ಕಚ್ಚಾ ವಸ್ತುಗಳನ್ನು ಹೊರತೆಗೆಯುವುದರಲ್ಲಿ ನಿರತವಾಗಿರುತ್ತದೆ.
Yes, very good. ಈ ಉದ್ಯಮಗಳು ಭೂಮಿಯ ಮೇಲೆ ಸಿಗುತ್ತಿರ್ತಕ್ಕಂಥ, ಭೂಮಿಯ ಆಳದ ಒಳಗೆ ಸಿಗ್ತಿರ್ತಕ್ಕಂತಹ ಈ ಉದ್ಯಮ. ಹಾಗಾದರೆ ಗಣಿ ಉದ್ಯಮಗಳಿಗೆ ಎರಡು ಉದಾಹರಣೆ ಕೊಡಿ.
ಉದ್ಯಮ.
Raise your hand, girls.
Vinayak, stand up.
ಅದಿರುಗಳನ್ನು ಹೊರತೆಗೆಯುವುದು, ತೈಲ ಬಾವಿಗಳು ಮುಂತಾದವು.
Very good, sit down. ಗಣಿ ಉದ್ಯಮಗಳಿಗೆ ಉದಾಹರಣೆ ವಿವಿಧ ಅದಿರುಗಳನ್ನು ಹೊರತೆಗೆಯುವುದು. ತೈಲ ಅಂದರೆ ಪೆಟ್ರೋಲ್, ಡೀಸೆಲ್, ಇವುಗಳನ್ನು ತೈಲ ಎಂದು ಕರೆಯುತ್ತಾರೆ. ಉತ್ಪಾದನಾ ಉದ್ಯಮ ಎಂದರೇನು? Raise your hand.
ಉದ್ಯಮ.
Udaya, stand up. Prajna, stand up.
ಈ ಉದ್ಯಮಗಳು ಕಚ್ಚಾ ಪದಾರ್ಥಗಳನ್ನು ಅಥವಾ ತಯಾರಿಸಿದ ವಸ್ತುಗಳನ್ನು ಅಂತಿಮ ಉತ್ಪನ್ನವಾಗಿ ಪರಿವರ್ತಿಸುತ್ತವೆ.
ಈಸಿಯಾಗಿ ಹೇಳ್ಬೋದಂದ್ರೆ ಕಚ್ಚಾ ಪದಾರ್ಥಗಳಿಂದ ಸಿದ್ಧ ವಸ್ತುವನ್ನಾಗಿ ತಯಾರಿಸುವುದು. ನಿರ್ಮಾಣ ಉದ್ಯಮ ಎಂದರೇನು? Supriya, stand up.
ಈ ಉದ್ಯಮಗಳು ರಸ್ತೆ, ಕಾಲುವೆ, ಸೇತುವೆ ಮುಂತಾದ ಮೂಲಸೌಕರ್ಯಗಳನ್ನು ನಿರ್ಮಿಸಲು ಶ್ರಮಿಸುತ್ತವೆ.
Very good, sit down. ಉತ್ಪಾದನಾ ಉದ್ಯಮಗಳಿಗೆ ಎರಡು ಉದಾಹರಣೆ ಕೊಡಿ. Nagaraj T, stand up. Rahul, stand up.
ಸಕ್ಕರೆಯಿಂದ ಕಬ್ಬಿನಿಂದ ಸಕ್ಕರೆ ಮಾಡುವುದು, ಕಬ್ಬಿನಿಂದ ಉಕ್ಕನ್ನು ತಯಾರಿಸುವುದು.
ಕಬ್ಬಿಣದ ಅದಿರಿನಿಂದ ಉಕ್ಕಾಗಿ ಪರಿವರ್ತಿಸುವುದು, ಕಬ್ಬನ್ನು ಸಕ್ಕರೆಯಾಗಿ ಪರಿವರ್ತಿಸುವುದು. Very good. ನಿರ್ಮಾಣ ಉದ್ಯಮ ಎಂದರೇನು? Raise your hand. Lohith, stand up.
ಈ ಉದ್ಯಮಗಳು ರಸ್ತೆ, ಕಾಲುವೆ, ಸೇತುವೆ ಮುಂತಾದ ಮೂಲ ಸೌಕರ್ಯಗಳನ್ನು ನಿರ್ಮಿಸಲು ಶ್ರಮಿಸುತ್ತವೆ.
Sit down. ಗೃಹ ಕೈಗಾರಿಕೆಗಳಿಗೆ ಇನ್ನೊಂದು ಹೆಸರೇನು? Srinivas, stand up. Yes, very good. ಸಣ್ಣ ಪ್ರಮಾಣದ ಕೈಗಾರಿಕೆ ಎಂದರೇನು? Ashwini, stand up. Ashwini. Prajna, stand up.
ಒಂದು ನಿರ್ದಿಷ್ಟ ಕಟ್ಟಡಗಳಲ್ಲಿ ಸ್ಥಾಪಿತವಾಗಿರುವ ಕೂಲಿ ಕಾರ್ಮಿಕರನ್ನು ನೇಮಿಸಿಕೊಳ್ಳುತ್ತದೆ.
Yes, very good, sit down. ಸಣ್ಣ ಪ್ರಮಾಣದ ಕೈಗಾರಿಕೆಗಳಿಗೆ ನಾಲ್ಕು ಉದಾಹರಣೆಗಳನ್ನು ಕೊಡಿ.
ರಾಸಾಯನಿಕ ವಸ್ತುಗಳು.
ಲೋಹಿತ್, stand up.
ವಸ್ತುಗಳು, ಪಾದರಕ್ಷೆಗಳು, ಬೈಸಿಕಲ್ಗಳು, ರೇಡಿಯೋ, ಹೊಲಿಗೆ ಯಂತ್ರಗಳು ಮುಂತಾದವು.
ರೇಡಿಯೋಗಳು.
ಸಣ್ಣ ಪ್ರಮಾಣದ ಕೈಗಾರಿಕೆಗಳಿಗೆ ಉದಾಹರಣೆಗಳೆಂದರೆ ರಾಸಾಯನಿಕ ವಸ್ತುಗಳು, ಇಂಜಿನಿಯರಿಂಗ್ ವಸ್ತುಗಳು, ಪಾದರಕ್ಷೆಗಳು, ಬೈಸಿಕಲ್ಗಳು ಮತ್ತು ರೇಡಿಯೋ, ಹೊಲಿಗೆ ಯಂತ್ರಗಳು ಮುಂತಾದವು. ನೆಕ್ಸ್ಟ್, ವ್ಯವಹಾರದ ಸುಗಮ ನಿರ್ವಹಣೆಗೆ ಸೇವೆಗಳು.